ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಗುಂಡ್ಲುಪೇಟೆ ಪಟ್ಟಣದ ಪುರಸಭಾ ಬಯಲು ರಂಗಮಂದಿರದಲ್ಲಿ ಇಂದು ಮಹಾನ್ ಮಾನವತಾವಾದಿ ವಿಶ್ವಜ್ಞಾನಿ ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾ. ಬಿ.ಆರ್. ಅಂಬೇಡ್ಕರ್ ಅವರ ಜಯಂತಿಯನ್ನು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ಜಯಂತಿ ಕಾರ್ಯಕ್ರಮವನ್ನು ದೀಪ ಬೆಳಗಿಸುವ ಮೂಲಕ ಕ್ಷೇತ್ರದ ಶಾಸಕರಾದ ಎಚ್.ಎಂ. ಗಣೇಶ್ ಪ್ರಸಾದ್ ರವರು ಉದ್ಘಾಟಿಸಿದರು. ತದನಂತರ ಮಾತನಾಡಿದ ಅವರು, ಸಮಾಜದ ಸರ್ವರ ಒಳಿತಿಗಾಗಿ ಸಂವಿಧಾನ ಶಿಲ್ಪಿ ಡಾ. ಬಿ.ಆರ್. ಅಂಬೇಡ್ಕರ್ ಅವರು ಹೊಂದಿದ್ದ ದೂರದೃಷ್ಟಿ ಚಿಂತನೆಗಳು, ವಿಚಾರಧಾರೆಗಳು ಸದಾಕಾಲವೂ ಪ್ರಸ್ತುತವಾಗಿರುತ್ತದೆ ಎಂದರು. ಇನ್ನು ಕಾರ್ಯಕ್ರಮದಲ್ಲಿ ಮುಖ್ಯ ಭಾಷಣಕಾರರಾಗಿ ಪ್ರಾಧ್ಯಾಪಕ ಕೃಷ್ಣಮೂರ್ತಿ ಚಮರಂರವರು ಮಾತನಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಪುರಸಭಾ ಅಧ್ಯಕ್ಷ ಜಿ.ಎಸ್. ಮಧುಸೂದನ್, ಉಪಾಧ್ಯಕ್ಷ ಅಣ್ಣಯ್ಯಸ್ವಾಮಿ, ತಹಸೀಲ್ದಾರ್ ರಮೇಶ್ ಬಾಬು, ಪುರಸಭಾ ಮುಖ್ಯಾಧಿಕಾರಿ ವಸಂತಕುಮಾರಿ, ತಾಲೂಕು ಪಂಚಾಯಿತಿ ಸಿಒಎಚ್ ಎ. ಷಣ್ಮುಗಂ, ತಾಲೂಕು ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿ ಮೋಹನ್ ಕುಮಾರ್, ಪುರಸಭಾ ಸದಸ್ಯರು, ದಲಿತ ಸಮುದಾಯದವರು ಭಾಗವಹಿಸಿದ್ದರು. ಇನ್ನು ಇದೇ ಸಂದರ್ಭದಲ್ಲಿ ಸನ್ಮಾನವನ್ನು ನಡೆಸಲಾಯಿತು. ಇದೇ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಗಣ್ಯರು ಹಾಗೂ ಪರೀಕ್ಷೆಯಲ್ಲಿ ಉತ್ತಮ ಫಲಿತಾಂಶ ಪಡೆದ ಜನಾಂಗದ ವಿದ್ಯಾರ್ಥಿಗಳನ್ನು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ಸನ್ಮಾನಿಸಲಾಯಿತು.
ಕಾರ್ಯಕ್ರಮವನ್ನು ಗುಂಡ್ಲುಪೇಟೆಯ ತಾಲೂಕು ಆಡಳಿತ ಸಹ ಇವತ್ತು ಇಲ್ಲೆಲ್ಲ ಬಹಳ ವಿಜೃಂಭಣೆಯಿಂದ ಏರ್ಪಡಿಸಿದೆ. ಈ ಕಾರ್ಯಕ್ರಮದಲ್ಲಿ ಶಾಸಕರಾದಂಥ ಗಣೇಶ್ ಪ್ರಸಾದ್ ಅವರೇ, ಅಣ್ಣೇಶ್ವರನವರೇ ಹಾಗೂ ಇತರ ಗಣ್ಯರೇ ಮತ್ತು ಕಾರ್ಯಕ್ರಮದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಯಾವ ವಿಚಾರ ಮಾತಾಡಬೇಕು, ಯಾವ ವಿಚಾರ ಮಾತಾಡಬಾರ್ದು ಅನ್ನೋದ್ರ ಬಗ್ಗೆ ಬಹಳ ವಿಸ್ತೃತವಾಗಿ ಈಗ ಅಧ್ಯಯನ ಆಗ್ತಾ ಇದೆ. ಮೊದಲು ಕೆಲವು ಕಾಲಗಳಲ್ಲಿ ಅಂಬೇಡ್ಕರ್ ಅಂತಂದ್ರೆ ಯಾವುದೋ ಒಂದು ದಲಿತ ಕುಟುಂಬದಲ್ಲಿ ಹುಟ್ಟುಬಿಟ್ರು, ಆ ದಲಿತ ನಾಯಕ ಅಥವಾ ದಲಿತ ಸಮುದಾಯದಲ್ಲಿ ಹುಟ್ಟಿದಂತ ದಲಿತರಿಗೋಸ್ಕರವೇ ಇದ್ದಂತ ಒಬ್ಬ ನಾಯಕ ಅನ್ನುವಂಥ ನೋಷನ್ ಇತ್ತು. ಆದ್ರೆ ಈಗ ಹಂಗಿಲ್ಲ. ಈಗ ಇಡೀ ವಿಶ್ವದಾದ್ಯಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜ್ಞಾನ ವಿದ್ವತ್ತು ಪಸರಿಸಿದೆ. ಇಡೀ ವಿಶ್ವಕ್ಕೆ ಅರ್ಥ ಆಗಿದೆ. ಭಾರತಕ್ಕೆ ಅರ್ಥ ಆಗಿದೆ ಇಲ್ಲೋ ಗೊತ್ತಿಲ್ಲ, ಆದ್ರೆ ಇಡೀ ವಿಶ್ವಕ್ಕೆ ಅಂಬೇಡ್ಕರ್ ಅವರ ಜ್ಞಾನ ಎಷ್ಟು ಅಗತ್ಯ ಅಂತಕ್ಕಂಥದ್ದು ಇಡೀ ವಿಶ್ವದ ಎಲ್ಲ ಮಹನೀಯರ ಮಾತುಗಳನ್ನ ಕೇಳಿದ್ರೆ ನಿಮ್ಗೆ ಅರ್ಥ ಆಗುತ್ತೆ. ಇವತ್ತು ಎಷ್ಟು ಮಟ್ಟಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಡೀ ಜನಜೀವನದ ಮೇಲೆ ತಮ್ಮ ಪರಿಣಾಮವನ್ನ, ಜ್ಞಾನದ ಪರಿಣಾಮವನ್ನು ಬೀರಿದ್ದಾರೆ ಅಂತಕ್ಕಂಥದ್ದು ನಿಮ್ಗೆಲ್ಲರಿಗೂ ಈಗ ನೋಡ್ತಾ ಇದ್ರೆ, ಮಾಧ್ಯಮಗಳಲ್ಲಿ ನೋಡ್ತಾ ಇದ್ರೆ ನಿಮ್ಗೆ ಅರ್ಥ ಆಗುತ್ತೆ. ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಶಕ್ತಿ. ಆದ್ರೂ ಕೆಲವು ನೋಷನ್ಸ್ ಇದೆ. ಭಾರತದಲ್ಲಿ ಇಷ್ಟು ವರ್ಷ ಬೇಕಾಯ್ತು ಅಂದ್ರೆ 134 ವರ್ಷ ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬದುಕಿದ್ರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 1956ರಲ್ಲಿ ಪರಿನಿಬ್ಬಾಣ ಆದ ನಂತರವೂ ಸಹ, ಅಂದ್ರೆ ಅವರು ನಿಧನರಾದಂತ ನಂತರವೂ ಸಹ ಅಂಬೇಡ್ಕರ್ ಅವರ ವಿಚಾರಧಾರೆಗಳನ್ನ ಹತ್ತಿಕ್ಕಲಾಗಿತ್ತು. ನಮ್ಗೆ ಸಿಗದೆ ಇರಂಗೆ, ಪಬ್ಲಿಷ್ ಆಗದೆ ಇರಂಗೆ, ಎಲ್ಲೂ ಬರದೇ ಇರಂಗೆ. ಆದ್ರೆ ಸತ್ಯ ಮತ್ತು ಸೂರ್ಯನನ್ನ ತುಂಬಾ ಕಾಲ ಬಚ್ಚಿಡಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಒಂದು ಮಾತಿದೆ. ಸೊ ಹಾಗಾಗಿ ಸತ್ಯವು ಬಂತು. ಯಾವಾಗ ಸತ್ಯ ಗೊತ್ತಾಯ್ತು ಭಾರತಕ್ಕೆ? ಭಾರತಕ್ಕೆ ಯಾವಾಗ ಸತ್ಯ ಗೊತ್ತಾಯ್ತು ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 125ನೇ ಜಯಂತಿ ಸಂದರ್ಭದಲ್ಲಿ ಯುನೈಟೆಡ್ ನೇಷನ್ಸ್ ಆರ್ಗನೈಸೇಷನ್ UNO ಅಂದ್ರೆ ವಿಶ್ವಸಂಸ್ಥೆ, ಅಂದ್ರೆ ಹಲವು ರಾಷ್ಟ್ರಗಳ ಪ್ರಾತಿನಿಧಿಕ ಸಂಸ್ಥೆ. ಈ ವಿಶ್ವಸಂಸ್ಥೆಯು ಅಂಬೇಡ್ಕರ್ ಅವರ ಜಯಂತಿಯನ್ನ ವರ್ಲ್ಡ್ ನಾಲೆಡ್ಜ್ ಡೇ ಅಂತ ಆಚರಿಸ್ತಾರೆ. ಅಂದ್ರೆ ಇಂಡಿಯನ್ ನಾಲೆಡ್ಜ್ ಡೇ ಅಲ್ಲ, ಬನ್ನಿ ಜ್ಞಾನಕ್ಕೆ ಒಂದು ಮಾದರಿ, ಮಾಡೆಲ್ ಫಾರ್ ನಾಲೆಡ್ಜ್ ಅಂದ್ರೆ that is doctor B R. Ambedkar ಅಂತ. ಯಾಕೆಂದ್ರೆ ಭಾರತದಿಂದ ಒಂದು ಅಸ್ಪೃಶ್ಯ ಸಮುದಾಯದ ಹುಟ್ಟಿದ್ರು ಕೂಡ ಜ್ಞಾನವನ್ನು ಹರಸಿ ಕೊಲಂಬಿಯಾ ಯೂನಿವರ್ಸಿಟಿನಲ್ಲಿ, ಗ್ರೇಸ್ ಇನ್ ಲಂಡನ್ ಯೂನಿವರ್ಸಿಟಿಯಲ್ಲಿ, ಹೀಗೆ ವಿದೇಶಿ ವಿಶ್ವವಿದ್ಯಾನಿಲಯಗಳಲ್ಲಿ ಭಾರತದಿಂದ ಬಹುದೊಡ್ಡ ಡಿಗ್ರಿಗಳನ್ನ ಪಡೆದಂತ ಮೊದಲ ಅಸ್ಪೃಶ್ಯ ವ್ಯಕ್ತಿ ಅಥವಾ ಮೊದಲ ಭಾರತೀಯ ವಿಶ್ವವಿದ್ಯಾನಿಲಯದ ಕೊಲಂಬಿಯಾ ವಿಶ್ವವಿದ್ಯಾನಿಲಯದವರು ಒಂದು ಸರ್ವೆ ಮಾಡ್ತಾರೆ.
ಕಳೆದ 100 ವರ್ಷಗಳಲ್ಲಿ ತಮ್ಮ ವಿಶ್ವವಿದ್ಯಾನಿಲಯದಲ್ಲಿ, ಆ ವಿಶ್ವವಿದ್ಯಾನಿಲಯ ಆರಂಭ ಆದಾಗಿಂದ ಯಾರು ತಮ್ಮ ಜ್ಞಾನವನ್ನ ಜನಜೀವನಕ್ಕಾಗಿ ಮುಡುಪಾಗಿಟ್ಟಿದ್ದಾರೆ ಅಥವಾ ಜನರ ಕಲ್ಯಾಣಕ್ಕಾಗಿ ತಮ್ಮ ಜ್ಞಾನವನ್ನ ಉಪಯೋಗಿಸಿದಂತ ಒಬ್ಬ ವ್ಯಕ್ತಿ ಯಾರು ಅಂತ ಯಾರಾದ್ರೂ ಇದ್ರೆ ಅಂತ ವ್ಯಕ್ತಿಗಳ ಒಂದು ಪಟ್ಟಿ ಮಾಡೋಣ ಅಂತ ಕೊಲಂಬಿಯಾ ವಿಶ್ವವಿದ್ಯಾನಿಲಯ ಒಂದು ಅಧ್ಯಯನ ಮಾಡುತ್ತೆ. 100 ವರ್ಷಗಳಲ್ಲಿ ಅವರ ಯೂನಿವರ್ಸಿಟಿಯಲ್ಲಿ ಓದಿರುವಂತ ವಿದ್ಯಾರ್ಥಿಗಳನ್ನ, ಅದರಲ್ಲಿ ಟಾಪ್ ಮೋಸ್ಟ್ ಆಗಿ ಬರುವಂತ ಹೆಸರು ಒಂದೇ, ಅದು ಡಾಕ್ಟರ್ BR Ambedkar ಅವರು. ನಮ್ಮ ವಿಶ್ವವಿದ್ಯಾನಿಲಯದಲ್ಲಿ ಭಾರತದ ಒಬ್ಬ ಅಸ್ಪೃಶ್ಯ ಯುವಕ ಇಲ್ಲಿ ಓದಿ ತಮ್ಮ ಜ್ಞಾನವನ್ನ ಇಲ್ಲಿ ಎಷ್ಟೊಂದು ಪಸರಿಸಿ ನಮ್ಮ ವಿಶ್ವವಿದ್ಯಾನಿಲಯಕ್ಕೆ ಕೀರ್ತಿ ತಂದು ಕೊಟ್ಟಿದ್ದಾರೆ ಮತ್ತು ಇಡೀ ಭಾರತ ದೇಶದ ನಾನು ಹೇಳೋದು, ಇಡೀ ಭಾರತ ದೇಶದ ಜನಜೀವನವನ್ನ ತನ್ನ ಜ್ಞಾನ ಮಾತ್ರದಿಂದಲೇ ಬದಲಾಯಿಸುವಂತ ಒಂದು ಶಕ್ತಿಯನ್ನು ಪಡ್ಕೊಂಡು ಹೋದಂತ ವ್ಯಕ್ತಿ ನಮ್ಮ ವಿಶ್ವವಿದ್ಯಾನಿಲಯದಲ್ಲಿ ಇದ್ರು. ಅದು ನಮಗೆ ಹೆಮ್ಮೆ ಅಂತೇಳಿ ಕೊಲಂಬಿಯಾ ವಿಶ್ವವಿದ್ಯಾನಿಲಯದ ಮುಂದ್ಗಡೆ ಅಂಬೇಡ್ಕರ್ ಅವರ ಒಂದು ಪ್ರತಿಮೆಯನ್ನು ಸ್ಥಾಪನೆ ಮಾಡ್ತಾರೆ. ಇವತ್ತು ಎಲ್ಲರಿಗೂ ಗೊತ್ತಾಗ.
ಸೇವೆಯನ್ನು ಮಾಡಿದ್ದಾರೆ ಅನ್ನೋದನ್ನ ಇವತ್ತು ಮಾನ್ಯ ಕೃಷ್ಣಮೂರ್ತಿ ಅವರು ಮಾತಾಡಿ ತಿಳಿಸ್ಕೊಟ್ಟಿದ್ದಾರೆ. ಯಾಕಂದ್ರೆ ಬ್ರಿಟಿಷರವರು ಕೂಡ ಅವ್ರ ಮುಖಾಂತರ ಆಡಳಿತನ ನಡೆಸಿದ್ರು. ಜೊತೆಗೆ ಇವತ್ತೇನು ಸೌತ್ ಆಫ್ರಿಕಾಲೂ ಕೂಡ ನಮ್ಮ ಒಂದು ಸಂವಿಧಾನನ ಮಾಡೆಲ್ ಆಗಿಟ್ಕೊಂಡು ಇವತ್ತು ಅಲ್ಲಿ ಸಂವಿಧಾನ ರಚನೆ ಮಾಡಿದ್ದಾರೆ. ಜೊತೆಗೆ ಖಂಡಿತವಾಗ್ಲೂ ಅವ್ರು ಹೇಳಿದಂಥದ್ದು ನಿಜ. ಇವತ್ತು ನಾವು ಎಲ್ಲರೂ ಅವ್ರನ್ನ ಸ್ಮರಿಸ್ಕೊಳ್ಳೋಂಥದ್ದಾಗಬೇಕು. ಯಾಕಂದ್ರೆ ಇವತ್ತು ಬರೀ ದಲಿತರು ಮಾತ್ರ ಸ್ಮರಿಸ್ಕೊಳ್ಳೋಂಥ ದಿನ ಅಲ್ಲ. ಯಾಕಂದ್ರೆ ಅಂಬೇಡ್ಕರ್ ಅವರು ಯಾವತ್ತೂ ಯಾವುದೇ ಕಾನೂನನ್ನ ಒಂದು ವರ್ಗಕ್ಕಾಗಿ ಮಾಡಿಲ್ಲ. ಇಡೀ ದೇಶದ ಒಂದು ಮನಸ್ಥಿತಿ ಜೊತೆಗೆ ದೇಶದ ಒಂದು ಮುಂದಾಲೋಚನೆಯನ್ನ ಇಟ್ಕೊಂಡು ಈ ದೇಶಕ್ಕೆ ಇಂಥ ಕಾನೂನು ಮಾಡಿದ್ರೆ ಅನುಕೂಲ ಆಗ್ತದೆ ಅಂತ ಹೇಳಿ ನಮ್ಮ ಸಂವಿಧಾನನ ರಚನೆ ಮಾಡಿದ್ರು. ಇವತ್ತು ಅಂಬೇಡ್ಕರ್ ಅವ್ರನ್ನ ಎಲ್ಲಾ ಜನಾಂಗದವರು ನೆನೆಸ್ಕೋಬೇಕು, ಎಲ್ಲಾ ಜನಾಂಗದವರು ಅವ್ರು ಮಾಡಿದಂಥ ಸೇವೆಯನ್ನ ನಾವೆಲ್ಲ ಅನುಭವಿಸ್ತಾ ಬಂದಿದ್ದೀವಿ. ಯಾಕಂದ್ರೆ ಇವತ್ತು ಯಾರೇ ಏನೇ ಹೇಳಿದ್ರು ಕೂಡ ಅಂಬೇಡ್ಕರ್ ಅವರ ಒಂದು ದೊಡ್ಡ ಶಕ್ತಿ ಈ ದೇಶಕ್ಕೆ ಸಾಕಷ್ಟು ಸೇವೆಗಳನ್ನ ಮಾಡಿ ಇವತ್ತು ಯಾರೇ ಜನ ನೆಮ್ಮದಿಯಾಗಿ ಬದುಕಬೇಕಾದ್ರೂ ಕೂಡ ಅದಕ್ಕೆ ಮೂಲ ಕಾರಣ ಅಂಬೇಡ್ಕರ್ ಅವರಂದ್ರೆ ತಪ್ಪಾಗಲ್ಲ. ಯಾಕಂದ್ರೆ ಇವತ್ತು ನಾವು ನೋಡ್ತಿದ್ದೀವಿ, ಇವತ್ತು ಬದಲಾದಂಥ ಸನ್ನಿವೇಶಗಳಲ್ಲಿ ಕಾನೂನಿನಲ್ಲಿ ಎಂತೆಂಥ ಅವಕಾಶಗಳಿದ್ದಾವೆ, ಇವತ್ತು ಎಂತೆಂಥ ಅಪರಾಧಗಳು ನಡೀತಿದ್ದಾವೆ, ಅದಕ್ಕೆ ಶಿಕ್ಷೆ ಆಗ್ಬೇಕಾಗಿರ್ಬೋದು ಅಥವಾ ರಕ್ಷಣೆ ಆಗ್ಬೇಕಾದ್ರೂ ಕೂಡ ನಮ್ಮ ಕಾನೂನು, ನಮ್ಮ ಸಂವಿಧಾನ ದೊಡ್ಡ ಶಕ್ತಿ. ಇವತ್ತು ಏನು ನಾವೆಲ್ಲ ಸೇರಿ ಅಂಬೇಡ್ಕರ್ ಅವ್ರ ಜಯಂತಿನ ಬರೀ ಏಪ್ರಿಲ್ 14ನೇ ತಾರೀಕು ಮಾತ್ರ ನೆನೆಸ್ಕೊಳ್ಳೋಂಥ ಕಾರ್ಯಗಳಾಗ್ಬಾರ್ದು. ಪ್ರತಿನಿತ್ಯ ನಮ್ಮ ಸರ್ಕಾರ ಏನು ಇವತ್ತು ಒಂದು ಅಂಬೇಡ್ಕರ್ ಅವರ ಸಂವಿಧಾನದ ದಿನ ಅಂತಾನೂ ಕೂಡ ಆಚರಿಸ್ತದೆ. ಜೊತೆಗೆ ದಿನನಿತ್ಯ ಶಾಲೆಗಳಲ್ಲೂ ಅಂಬೇಡ್ಕರ್ ಅವರ ಸಂವಿಧಾನದ ಬೋಧನೆಯನ್ನ ಮಾಡುವಂತ ಒಂದು ಆದೇಶ ಮಾಡಿದೆ. ಆ ರೀತಿಯಲ್ಲಿ ಇವತ್ತು ನಾವು ಎಲ್ಲರೂ ಅಂಬೇಡ್ಕರ್ ಅವರನ್ನ ಗೌರವಿಸ್ಬೇಕು. ಜೊತೆಗೆ ಅವ್ರು ಕೊಟ್ಟಂತ ಹಾಕೊಟ್ಟಂತ ಮಾರ್ಗದರ್ಶನದಲ್ಲಿ ನಾವೆಲ್ಲ ನಡೆದ್ರೆ ಭವಿಷ್ಯ.
ನಮ್ಮ ದೇಶ ಇನ್ನೂ ಎತ್ತರಕ್ಕೆ ಹೋಗ್ತದೆ ಅಂದ್ರೆ ತಪ್ಪಾಗಲ್ಲ. ಇವತ್ತು ಕಾನೂನು ಸಂವಿಧಾನನ ಅನ್ನೋದನ್ನ ಎಲ್ಲರೂ ಅತ್ಯಂತ ಗೌರವದಿಂದ ಕಾಣುವಂತ ಒಂದು ಸಂವಿಧಾನ ಅಂತಿದ್ರೆ, ಒಂದು ಶಕ್ತಿ ಅಂತಿದ್ರೆ ಅದು ಭಾರತದ ಸಂವಿಧಾನ. ಯಾಕಂದ್ರೆ ಯಾವುದೇ ಒಂದು ಜನ ಅದನ್ನ ಗೌರವಿಸ್ಬೇಕು, ಜೊತೆಗೆ ಎಲ್ಲರಿಗೂ ಸಮಾನವಾದ ಹಕ್ಕು. ಯಾಕಂದ್ರೆ ಇವತ್ತು ಆ ಜಾತಿ ಹುಟ್ಟುತ್ತವ್ರು ಈ ಜಾತಿ ಹುಟ್ಟುತ್ತವ್ರು ಅಂತಿಲ್ಲ, ಎಲ್ಲರಿಗೂ ಸಮಾನವಾದ ಹಕ್ಕನ್ನ ಕೊಟ್ಟಿದ್ದಾರೆ. ಅದೇ ರೀತಿಯಲ್ಲಿ ಕೂಡ ಇವತ್ತು ಸಾಕಷ್ಟು ಬದಲಾದಂತ ಪರಿಸ್ಥಿತಿಯಲ್ಲಿ ರಾಜಕೀಯದಲ್ಲೂ ಇರ್ಬೋದು, ಬೇರೆ ಬೇರೆ ಉನ್ನತ ಸ್ಥಾನಗಳಲ್ಲೂ ಇವತ್ತು ಎಲ್ಲಾ ಜನಾಂಗಕ್ಕೂ ಅವಕಾಶ ಕೊಡುವಂತ ಕೆಲಸ ಸಂವಿಧಾನದ ಮುಖಾಂತರ ಆಗಿದೆ. ಯಾಕಂದ್ರೆ ಇವತ್ತು ನಾವು ಹೇಳ್ತೀವಿ, ಇವತ್ತು ರಿಸರ್ವೇಶನ್ ಬೇಕು ಅಂತೀವಿ, ಇನ್ನೊಂದ್ ಕಡೆ ರಿಸರ್ವೇಶನ್ ತೆಗೀರಿ ಅಂತಾರೆ. ಆದ್ರೆ ಇವತ್ತು ನಮ್ಮ ಗುಂಡ್ಲುಪೇಟೆಯಲ್ಲೇ ನಾನು ಹೇಳ್ಬೇಕಂದ್ರೆ ಇವತ್ತು ಅಣ್ಣಯ್ಯ ಸ್ವಾಮಿಯವ್ರನ್ನ ಇರ್ಬೋದು, ಅವ್ರನ್ನ ಸಾಮಾನ್ಯ ಕ್ಷೇತ್ರದಿಂದ ಅವರಿಗೆ ಉಪಾಧ್ಯಕ್ಷ ಸ್ಥಾನನ ಕೊಟ್ಟಿದ್ದೀವಿ. ಸೊ ಹಂಗಾಗಿ ನಾನು ಈ ಮುಖಾಂತರ ಹೇಳೋದೇನು ಅಂದ್ರೆ, ನಾವು ಯಾವಾಗಲೂ ಎಲ್ಲದಕ್ಕೂ ರಿಸರ್ವೇಶನ್ ಅನ್ನೋಕ್ಕಿಂತ ಹೆಚ್ಚಾಗಿ ನಮ್ಮ ಒಂದು ಶಕ್ತಿ ಮೇಲೆ ನಾವು ಸ್ಥಾನನ ಪಡ್ಕೋಬೇಕು. ಅವಾಗಲೇ ನಮ್ಮ ಒಂದು ಕೆಲಸಕ್ಕೆ, ನಮ್ಮ ಒಂದು ಸೇವೆಗೆ ಗುರುತಿಸ್ದಂಗೆ ಆಗ್ತದೆ ಅಂತ ನಾನು ಭಾವಿಸಿದ್ದೀನಿ. ಅದೇ ರೀತಿಯಲ್ಲಿ ಕೂಡ ಸಾಕಷ್ಟು ಕೊಟ್ಟಿದ್ದಾರೆ. ಯಾಕಂದ್ರೆ ಇವತ್ತು ನೋಡ್ತಿದ್ದೀವಿ, ಅಧ್ಯಯನ ಕೇಂದ್ರಗಳಿರ್ಬೋದು, ಒಂದು ಅಂಬೇಡ್ಕರ್ ಅವರ ಒಂದು ವಿಶೇಷವಾದ ಒಂದು ಕೇಂದ್ರಗಳನ್ನ ಸ್ಥಾಪನೆ ಮಾಡೋ ಮುಖಾಂತರ ಇವತ್ತು ಸಾಕಷ್ಟು ಸೇವೆಗಳು.